Gulbarga District Tax Practitioner Association president ಆಗಿದ್ದು, ಇದೇ ತಿಂಗಳು ಜನವರಿ ಹನ್ನೊಂದನೇ ತಾರೀಕು ನಮ್ಮ ವೈಡ್ಲಿ ಡಾಟ್ ಇನ್ ಮತ್ತು ಅಷ್ಟಮ್ ಟ್ರೇಡಿಂಗ್ ಜಂಟಿಯಾಗಿ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದಾರೆ. ಅದು ಒಕ್ಸಾ ಎಲೈಟ್ ಹೋಟೆಲಲ್ಲಿ ಹಮ್ಮಿಕೊಂಡಿದ್ದಾರೆ. ಮತ್ತು ಅವರು ಜಂಟಿಯಾಗಿ ನಮ್ಮ ಒಂದು association Kalaburagi District Tax Practitioner Association ಸಹಯೋಗದೊಂದಿಗೆ ಈ ಒಂದು ಟ್ರೈನಿಂಗನ್ನು ಮಾಡ್ತಾ ಇದ್ದಾರೆ. ಆ ಟ್ರೈನಿಂಗಲ್ಲಿ ನುರಿತ ಪರಿಣಿತರು ಬಾಂಬೆ ಮತ್ತು ಪುಣೆಲಿಂದ ಬರ್ತಾ ಇದ್ದಾರೆ. ಆದ ಕಾರಣ ಹೆಚ್ಚಿನ ಜನರು ಎಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು ಹೇಳಿ ನಾನು ಕೋರ್ತೇನೆ.
ಎಲ್ಲ ಎಲ್ಲದ ಸ್ಥಳ?
ಸರ್. ವಕ್ಸಾ elite hotel, Sedam road, the Oaks Elite, Sedam Sedam road, Kalaburagi.
Sir sir ಇದು ಎದಕ್ಕೆ ಯೂಸ್ ಆಗ್ತದ ಅಂಬೋದು ಒಂದು.
ಇದು ಹಾಂ ಇದು ಇಂಪೋರ್ಟ್ ಎಕ್ಸ್ಪೋರ್ಟ್. ಇಲ್ಲಿನ ಎಲ್ಲ ಪದಾರ್ಥಗಳು, ಬೇಳೆ ಇದೆ, ಪರ್ಶಿ ಇದೆ, ಹಲವಾರು ಪ್ರಾಡಕ್ಟ್ಗಳು ಬೇರೆ ಜನರು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಜನರಿಗೆ ಅದರ ಅವಗಾಹನ ಇಲ್ಲ ಹೆಚ್ಚಿಗೆ. ಆದ ಕಾರಣ ಅದು ಒಂದು ನಮ್ಮ ಕಲ್ಯಾಣ ಕರ್ನಾಟಕದ ಜನರಿಗೆ ಎಲ್ಲರಿಗೂ ಒಂದು ತಿಳುವಳಿಕೆ ಆಗಲಿ, ಇದರ ಸದುಪಯೋಗ ಪಡ್ಕೊಳ್ಳಿ, ಅವರು ಅವರು ಬೆಳೆದಂಥದ್ದು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡಲಿ ಎಂಬ ಉದ್ದೇಶದಿಂದ ಈ ಒಂದು ಟ್ರೈನಿಂಗನ್ನು ಇಟ್ಕೊಂಡಿದ್ದಾರೆ.
ಯಾರು ಎಕ್ಸ್ಪರ್ಟ್ ಯಾರು ಬರ್ತಾ ಇದ್ದಾರೆ?
ಎಕ್ಸ್ಪರ್ಟ್ ರಮೇಶ್ ಕಡ್ಗಂಚಿ ರಮೇಶ್ ಕಡ್ಗಂಚಿ ಅಂತ ಬರ್ತಾ ಇದ್ದಾರೆ ಸರ್.
ರಮೇಶ್ ಕಡ್ಗಂಚಿ ಅಂತ.
ಅವರು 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 ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ತಮ್ಮ ಹೆಸರು?
ಶ್ರೀಶೈಲ್ ರೆಡ್ಡಿ ಮರ್ಪಳ್ಳಿ.
ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಗಾದ್ರೆ, ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಸದಸ್ಯನಾಗಿದ್ದು, ಆ, ಇದೇ ಬರುವ ಏನು ಆ, ಜನವರಿ ಹನ್ನೊಂದನೇ ತಾರೀಕು ಕಲಬುರಗಿಯ ಹೋಟೆಲ್ ಓಕ್ಸ್ ಲೈಟಲ್ಲಿ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೇನ್ ಮುಖ್ಯ ಉದ್ದೇಶ ಬಂದುಬಿಟ್ಟು, ನಮ್ಮ ಭಾಗದಲ್ಲಿ ಹಲವಾರು ಆ, ವಸ್ತುಗಳಿದ್ದು ಅದನ್ನು ಹೊರ ರಾಜ್ಯಕ್ಕೆ, ಅಂದರೆ ಹೊರದೇಶಕ್ಕೆ ನಮ್ಮ ಕಲಬುರಗಿಯಿಂದ ಎಕ್ಸ್ಪೋರ್ಟ್ ಮಾಡೋ ಒಂದು ಆ, ಏನು ಟ್ರೈನಿಂಗ್ ಇದೆ, ಅದನ್ನು ಕೊಡೋಕ್ಕೆ ನಮ್ಮ ಆ, ನುರಿತ ಒಂದು ತ ಏನು ಎಕ್ಸ್ಪರ್ಟ್ಸ್ ಇದ್ದಾರೆ, ಆ, ರಮೇಶ್ ಕೆ ಅಂತ, ಅವರು ಪುಣೆಯಿಂದ ಬರ್ತಿದ್ದಾರೆ. ಆಲ್ರೆಡಿ ಅವರು ಎಕ್ಸ್ಪೋರ್ಟಲ್ಲಿದ್ದಾರೆ, ಸುಮಾರು ಏಳೆಂಟು ವರ್ಷದಿಂದ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ಒಂದು ತರಬೇತಿಯನ್ನು ನಮ್ಮ ಭಾಗದ ಜನರಿಗೆ ಮುಖ್ಯವಾಗಿ ಅವಶ್ಯಕವಾಗಿದೆ. ಯಾಕಂದರೆ ಬೇರೆ ಆ, ನಮ್ಮ ಮೊದಲೇ ನಮ್ಮ ಭಾಗದಲ್ಲಿ ಆ, ಒಂದು ಏನಿದೆ, ಜಾಬ್ ಕಮ್ಮಿ ಇವೆ. ಸೊ ಈ ಜಾಬ್ ಬದಲು ತಾವು ತಾವು ಖುದ್ದಾಗಿಯೇ ಇದೊಂದು ಟ್ರೈನಿಂಗ್ ಪಡೆದುಕೊಂಡು ಒಂದು ಎಂಟರ್ಪ್ರಿನರ್ ಆಗ್ಬೋದು ಅಂತ ನಮ್ಮದು ಒಂದು ಇದು ಇದೆ. ಸೊ ಆ ಒಂದು ಟ್ರೈನಿಂಗ್ ಕೊಡೋಕ್ಕೆ ನಮ್ಮ ಆ, ಪೂನಾಯಿಂದ ಏನು ಬರ್ತಿದ್ದಾರೆ, ಅವರ ಒಂದು ಎಕ್ಸ್ಪೋರ್ಟ್ ಟ್ರೈನಿಂಗ್ ತೊಗೊಂಡು ನಮ್ಮ ಭಾಗದ ಜನರು ಇದರ ಒಂದು ಸದುಪಯೋಗ ಪಡೆ ಪಡೆದುಕೋಬೇಕಂತ ನಾನು ಹೇಳ್ತೀನಿ.
ಸರ್, ಇದರಿಂದ ಜನಗಳಿಗೆ ಏನು ಲಾಭ ಅಂತ ಅಂಬೋದು ಒಂದು ಪ್ರಶ್ನೆ.
ಸರ್, ಲಾಭ ಅನ್ನೋಕೆ ನೋಡಿ ಸರ್, ಈಗ ಬಹಳಷ್ಟು ಏನು ಬೆಳೆದಿರ್ತಾರೆ ರೈತರು, ಅದನ್ನು ಇಲ್ಲಿಂದ ಇಲ್ಲೇ ಮಾರ್ತಾರೆ. ಸೊ ಅದಕ್ಕೆ ಬರೀ ಸರಿಯಾಗಿ ರೇಟ್ ಸಿಗಲ್ಲ. ಸೊ ನೀವು ಯಾವಾಗ ಎಕ್ಸ್ಪೋರ್ಟ್ ಮಾಡೋಕ್ಕೆ ಒಂದು ಪರ್ಫೆಕ್ಟ್ ಆಗಿಬಿಡ್ತೀರ, so one is to ten rate ನಿಮಗೆ ಸಿಗುತ್ತೆ ಸರ್, ನೀವು ಬೇರೆ ದೇಶಕ್ಕೆ ನೀವು ಎಕ್ಸ್ಪೋರ್ಟ್ ಮಾಡಿದ್ರೆ. ಸೊ ಅದಕ್ಕೆ ಕದಿಬೇಕಂದ್ರೆ ನಾವು ಹಂಗೆ ಡೈರೆಕ್ಟಾಗಿ ಮಾಡೋಂಗಿಲ್ಲ. ಅದಕ್ಕೆ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇವೆ. ಗೌರ್ಮೆಂಟ್ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದನ್ನು ಫಾಲೋ ಮಾಡಬೇಕಂತ ಇದರೊಂದು ಇದಿದೆ. ಸೊ ಆ ಒಂದು ಉದ್ದೇಶದಿಂದ ನಾವು ಟ್ರೈನಿಂಗ್ ಅರೇಂಜ್ ಮಾಡಿದ್ವಿ.
ಸರ್, ಇದು ಮೊದಲನೇ ಬಾರಿಗೆ ಕಲಬುರಗಿ ನಗರದಲ್ಲಿ ಮಾಡ್ತಾ ಇದ್ದ.
ಹೌದು, ಕಲಬುರಗಿಯಲ್ಲಿ ಇದೊಂದು ಮೊದಲನೇ ಬಾರಿಗೆ, ಮೊಟ್ಟ ಮೊದಲನೇ ಬಾರಿಗೆ ಇದೊಂದು ಕಾರ್ಯಕ್ರಮ ಹಂಗೆ ಹಮ್ಮಿಕೊಂಡಿದ್ದೀವಿ. ಸೊ ಇದು ಆದ ತಕ್ಷಣ ತಮಗೆ ನಮಗೆ ರೆಸ್ಪಾನ್ಸ್ ಬಂದ ಮೇಲೆ ಇದೊಂದು ದೊಡ್ಡದಾಗಿ ಒಂದು ಆ, ಮಟ್ಟದೊಂದು ಟ್ರೈನಿಂಗ್ ಕಾರ್ಯಕ್ರಮವನ್ನು ನಾವು ಮುಂದೆ ಹಮ್ಮಿಕೊಳ್ಬೇಕಂತ ನಾವು ಒಂದು ವಿಚಾರ ಇದೆ.